Hi friends, mister app Kannada YouTube ಚಾನಲ್ಗೆ ಸ್ವಾಗತ. ಈ ದೇವಸ್ಥಾನ ಬಂದು ಲೆಪಾಕ್ಷಿ ದೇವಸ್ಥಾನ. ಈ ದೇವಸ್ಥಾನದ ವಿಡಿಯೋ ನಾವು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀರಿ. ಆ ವಿಡಿಯೋದಲ್ಲಿ ದೇವಸ್ಥಾನದ ಸಂಪೂರ್ಣ ಮಾಹಿತಿ ಇದೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಒಂದ್ಸಲ ನೋಡಿ. ವಿಡಿಯೋ ತುಂಬ ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ನಾವು ರಾವಣ ಜೊತೆ ಕಾದಾಡಿದಂಥ jatayu ಮತ್ತು ಏಕಶಿಲಾ Nandi ವಿಗ್ರಹ ನೋಡೋಣ. ನಾವು ಈ ದೇವಸ್ಥಾನದ ಪೂರ್ವ ದಿಕ್ಕಿನಲ್ಲಿರುವಂಥ ಪ್ರವೇಶ ದ್ವಾರದಿಂದ ಹೋದರೆ ಸೀದಾ ಆ jatayu ಇರೋ ಜಾಗಕ್ಕೆ ಹೋಗ್ಬೋದು. ನೋಡಿ, ಇಲ್ಲಿಂದ ನೋಡೋಕೆ ಈ ಥರ ಕಾಣಿಸುತ್ತೆ. ಬನ್ನಿ ಈಗ ಇನ್ನೂ ಹತ್ರ ಹೋಗಿ ನೋಡೋಣ. jatayu ಪಾರ್ಕ್ ಗೇಟ್ ಹತ್ರ ಈ ಬೋರ್ಡ್ ಹಾಕಿದ್ದಾರೆ ನೋಡಿ. ಇದು ಈ ಪಾರ್ಕ್ಗೆ ಎಂಟ್ರಿ ಫೀಸ್ ಬಂದು ಹತ್ತು ರೂಪಾಯಿ ತಗೊತಾರೆ. ನಾವು ಗೇಟಾಗಿಂದ ಎಂಟ್ರಿ ಆಗ್ತಿದ್ದಂಗೆ ಈ ವ್ಯೂ ಕಾಣಿಸುತ್ತೆ ನೋಡಿ ಈ ಥರ. ಈ jatayu ಸ್ಟೋರಿ ಏನು ಅಂದರೆ, ರಾವಣ ಸೀತಾತಾಯಿಯನ್ನು ಅಪಹರಿಸ್ಕೊಂಡು ಹೋಗ್ಬೇಕಾದ್ರೆ ಹಿಂಗೆ ಬರ್ತಾನೆ. ಆವಾಗ ಇಲ್ಲೊಂದು jatayu ಪಕ್ಷಿ ಅಂತ ರಾವಣನಿಗೆ ಅಡ್ಡ ಬಿದ್ದು ಸೀತಾತಾಯಿಯನ್ನು ಕಾಪಾಡಕ್ಕೆ ಹೋಗ್ತದೆ. ಆಗ ಕೆಲವು ದಿನಗಳ ಕಾಲ ಯುದ್ಧ ನಡೆಯುತ್ತೆ ಇಲ್ಲಿ. ಆ ಯುದ್ಧದಲ್ಲಿ ರಾವಣ ಈ ಜಟಾಯುಗೆ ಎರಡು ರೆಕ್ಕೆಗಳನ್ನು ಮುರಿದಾಕ್ತಾನೆ. ಆಗ ಅದು ಇಲ್ಲಿ ದೇವಸ್ಥಾನ ಐತಲ್ವ, ಅಲ್ಲಿ ಬಿದ್ದೋಗುತ್ತೆ. ಆಗ ಸೀತಮ್ಮನ ನೋಡಿ ಒಂದು ಪಾದ ಇಕ್ತಾಳೆ ಅಲ್ಲಿ, ಯಾಕಂದರೆ ಅದಕ್ಕೆ ನೀರು ಬಂದರೆ ನೀರಾದರೂ ಕುಡ್ಕೊಂಡು ಬದುಕಿರ್ತದೆ ಅಂತ. ಆ jatayu ಪಕ್ಷಿ ಆ ಸೀತಮ್ಮನ ಪಾದೆಯಲ್ಲಿ ಬಂದಂಥ ನೀರು ಕುಡ್ಕೊಂಡೇ ಕೆಲವು ದಿನಗಳ ಕಾಲ ಬದುಕಿರ್ತದೆ. ಮತ್ತು ರಾಮ ಲಕ್ಷ್ಮಣ ಬರೋ ತನಕ ಬದುಕಿರ್ತದೆ. ರಾಮ ಲಕ್ಷ್ಮಣ ಬಂದಮೇಲೆ ವಿಷಯ ಎಲ್ಲ ಅವ್ರಿಗೆ ತಿಳಿಸಿ ಸತ್ತೋಗುತ್ತೆ. ಆವಾಗ ರಾಮ ನೋವು ತಿಂದ್ಕೊಂಡು lepakshi ಅಂತ ಕರೀತಾಳೆ. ಅಂದರೆ ತೆಲುಗುನಲ್ಲಿ lepakshi ಅಂದರೆ ಕನ್ನಡದಲ್ಲಿ ಎದ್ದೇಳು ಪಕ್ಷಿ ಅಂತ. ಅದಕ್ಕೆ ಈ ಊರಿಗೆ ಲೆಪಾಕ್ಷಿ ಅಂತ ಹೆಸರು. ಇಲ್ಲಿ ನಡೆದಂಥ ಘಟನೆಯನ್ನು ಆಧರಿಸಿ ಈ ಜಟಾಯುಗೆ ಒಂದು ಪಾರ್ಕ್ ರೆಡಿ ಮಾಡಿದ್ದಾರೆ ಇಲ್ಲಿ. ಇದೇನು ಆಗಿನ ಕಾಲದಿಂದನೂ ಇರೋದಲ್ಲ, ಸ್ವಲ್ಪ ಮಟ್ಟಿಗೆ ಈಗಿನ ಕಾಲದಲ್ಲಿ ಮಾಡಿರುವಂಥ ಪಾರ್ಕ್ ಇದು. ಆಗಿನ ಕಾಲದಲ್ಲೇ ಮಾಡಿರುವಂಥ Nandi ವಿಗ್ರಹ ಒಂದು ಐತಲ್ಲಿ. ಅಲ್ಲಿಗೆ ನೆಕ್ಸ್ಟ್ ಹೋಗೋಣ ಇದನ್ನ ನೋಡಿಕೊಂಡು. ಈಗ ಬನ್ನಿ ಫುಲ್ ಟಾಪ್ಗೆ ಹೋಗಿ ನೋಡೋಣ ಹೆಂಗೆ ಕಾಣಿಸುತ್ತೆ ವ್ಯೂ ಅಂತ.
ಫೈನಲಿ ನಾವು ಫುಲ್ ಟಾಪಿಗೆ ಬಂದಿದ್ದೀರಿ. ನೋಡಿ, ಇಲ್ಲಿಂದ ನೋಡೋಕ್ಕೆ ವ್ಯೂ ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿಂದ lepakshi ದೇವಸ್ಥಾನ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ. ಅಲ್ಲಿ ಚಿಕ್ಕದಾಗಿ ಕಾಣಿಸ್ತೈತಲ್ವ, ಅದು ದೇವಸ್ಥಾನ. ಮತ್ತು ಇಲ್ಲಿ ನೋಡಿ, ಇಲ್ಲೊಂದು ಪಾದ ಐತೆ. ಈ ಪಾದ ಬಂದು ಸೀತಮ್ಮನ ಪಾದ ಅಂತ ಹೇಳ್ತಾರೆ. ಈ jatayu ನೋಡೋಕ್ಕೆ ಕೆಳಗಡೆಯಿಂದ ಒಂದು ವ್ಯೂ ಪಾಯಿಂಟ್ ಐತೆ. ಈಗ ಅಲ್ಲಿಗೋಗಿ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ವ್ಯೂ ಪಾಯಿಂಟಿಂದ ಕಾಣಿಸುವಂಥ jatayu. ನಾವು ನೆಕ್ಸ್ಟು ಏಕಶಿಲಾ Nandi ವಿಗ್ರಹ ಹತ್ರ ಹೋಗೋಣ ಬನ್ನಿ. ಇಲ್ಲಿ ಎ ಎಸ್ ಐ ಅವರು ಒಂದು ಬೋರ್ಡ್ ಹಾಕಿದ್ದಾರೆ, ಆದರೆ ಆ ಬೋರ್ಡಲ್ಲಿ ಏನು ಕಾಣಿಸ್ತಿಲ್ಲ. ಇಲ್ಲಿ ಕಾಣಿಸ್ತಾ ಐತಲ್ವಾ, ಇದೇ Nandi ವಿಗ್ರಹ. ಇದು ಬಂದು ಪ್ರಪಂಚದಲ್ಲಿ ಅತ್ಯಂತ ಎತ್ತರದ ಏಕಶಿಲಾ Nandi ವಿಗ್ರಹ. ಏಕಶಿಲಾ ಅಂದರೆ ಒಂದೇ ಕಲ್ಲಿನಲ್ಲಿ ಮಾಡಿರುವಂಥ ವಿಗ್ರಹ ಇದು. ಈ ಥರ ವಿಗ್ರಹಗಳು ನಮ್ಮ ಭಾರತದಲ್ಲಿ ನಾಲ್ಕಿದ್ದಾವೆ. ಅವು ಯಾವುವು ಅಂದರೆ lepakshi nandi ಮೊದಲನೇದು, ಎರಡನೇದು ಬಂದು ಬೃಹದೇಶ್ವರ ದೇವಾಲಯ ತಂಜಾವೂರು ತಮಿಳುನಾಡು, ಅದು ಎರಡನೇದು. ನಮ್ಮ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿರುವಂಥ Nandi ಮೂರನೇದು. ನಾಲ್ಕನೇದು ಬಂದು ಬಸವನಗುಡಿ ಬೆಂಗಳೂರಿನಲ್ಲಿರುವಂಥದ್ದು ನಾಲ್ಕನೇದು. ಇನ್ನು ಉಳಿದಿರೋ ನಂದಿಗಳೆಲ್ಲ ಚಿಕ್ಕ ಚಿಕ್ಕವು. ಈ Nandi ಬಂದು ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತೇಳು ಅಡಿ ಉದ್ದ ಐತೆ. ಇಲ್ಲಿಂದ ಐನೂರು ಮೀಟರ್ ದೂರದಲ್ಲಿರುವಂಥ ನಾಗಲಿಂಗಕ್ಕೆ ಮುಖ ಮಾಡಿ ಕೂತಿದೆ ಈ Nandi. ಕೆಲವರ ನಂಬಿಕೆ ಏನೆಂದರೆ ಆಗಿನ ಕಾಲದಲ್ಲಿ ಈ ನಂದಿಯವರೆಗೂ ಇತ್ತು ಈ ದೇವಸ್ಥಾನ ಎಂದು ನಂಬುತ್ತಾರೆ. ಈ ನಂದಿಯನ್ನು ಸಂಪೂರ್ಣವಾಗಿ ವಿಜಯನಗರ ಶೈಲಿಯಲ್ಲಿ ಕೆತ್ತನೆ ಮಾಡಿದ್ದಾರೆ.
ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಲೈಕಿಂದ ನಾವು ಇನ್ನೂ ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.